ಸ್ನೇಹಿತರೆ, 6ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 6ನೇ ತರಗತಿಯ ಕುತೂಹಲ ವಿಜ್ಞಾನದ ಘಟಕವಾದಂತಹ ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆ ವಿಧಾನಗಳು ಈ ಘಟಕದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪಲೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನೊತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಅಧ್ಯಾಯ 9 ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆ ವಿಧಾನಗಳು ಈ ಘಟಕದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಮೊದಲನೇದಾಗಿ ಬಹು ಆಯ್ಕೆಯ ಪ್ರಶ್ನೆಗಳು. ಒಂದನೇ ಪ್ರಶ್ನೆ, ಬೇರ್ಪಡಿಸುವ ಪ್ರಕ್ರಿಯೆಯಲ್ಲಿ ಕೈಯಿಂದ ಆರಿಸುವಿಕೆಯು ಯಾವ ಉದ್ದೇಶವನ್ನು ಈಡೇರಿಸುತ್ತದೆ? ಆಪ್ಷನ್ ಎ ಸೋಸುವಿಕೆ, ಆಪ್ಷನ್ ಬಿ ವಿಂಗಡಣೆ, ಆಪ್ಷನ್ ಸಿ ಆವೀಕರಣ, ಆಪ್ಷನ್ ಡಿ ಬಸಿಯುವಿಕೆ. ಸರಿಯಾದ ಉತ್ತರ ವಿಂಗಡಣೆ. ಯಾಕಂದ್ರೆ ನಾವು ಆರಿಸಬೇಕಾದ್ರೆ ವಿಂಗಡಣೆಯನ್ನು ಮಾಡಬೇಕಾಗ್ತದೆ. ವಿಂಗಡಣೆ ಮಾಡೋದ್ರ ಮೂಲಕ ನಾವು ಕಾಳುಗಳಲ್ಲಿರ್ತಕ್ಕಂಥ ಕಲ್ಲುಗಳನ್ನು ಮತ್ತು ಹೊಟ್ಟನ್ನು ಏನು ಮಾಡ್ಬೋದು, ನಾವು ಕಲ್ಲುಗಳಿರ್ಬೋದು, ಆಮೇಲೆ ಬೆಣಚು ಕಲ್ಲಿರ್ಬೋದು, ಅವುಗಳನ್ನ ಆರಿಸ್ಬೋದು. ವಿಂಗಡಣೆ ಮಾಡೋದ್ರ ಮೂಲಕ ಆರಿಸ್ಬೋದು. ಮುಂದಿನ ಪ್ರಶ್ನೆ, ಪ್ರಶ್ನೆ 2, ಕಡೆಯುವಿಕೆ ಕರ್ನಿಂಗ್ ವಿಧಾನವನ್ನು ಬಳಸಿಕೊಂಡು ಈ ಕೆಳಗಿನವುಗಳಲ್ಲಿ ಯಾವ ವಸ್ತುಗಳನ್ನು ಸಾಮಾನ್ಯವಾಗಿ ಬೇರ್ಪಡಿಸಲಾಗುತ್ತದೆ? ನೀರಿನಿಂದ ಎಣ್ಣೆ, ನೀರಿನಿಂದ ಮರಳು, ಹಾಲಿನಿಂದ ಕೆನೆ, ಗಾಳಿಯಿಂದ ಆಕ್ಸಿಜನ್. ಸರಿಯಾದ ಉತ್ತರ ಹಾಲಿನಿಂದ ಕೆನೆಯನ್ನು ಬೇರ್ಪಡಿಸಬಹುದು. ಹಾಲಿನಿಂದ ಕೆನೆಯನ್ನು ನಾವು ಬೇರ್ಪಡಿಸಬಹುದು. ಮೂರನೇ ಪ್ರಶ್ನೆ, ಸೋಸುವಿಕೆಗೆ ಸಾಮಾನ್ಯವಾಗಿ ಯಾವ ಅಂಶವು ಅವಶ್ಯಕವಾಗಿದೆ? ಸೋಸುವಿಕೆಗೆ ಸಾಮಾನ್ಯವಾಗಿ ಯಾವ ಅಂಶವು ಅವಶ್ಯಕವಾಗಿದೆ? ಉಪಕರಣದ ಗಾತ್ರ, ಗಾಳಿಯ ಉಪಸ್ಥಿತಿ, ರಂಧ್ರದ ಗಾತ್ರ, ಮಿಶ್ರಣದ ಉಷ್ಣತೆ. ಸೋಸುವಿಕೆ ಸಾಮಾನ್ಯವಾಗಿ ರಂಧ್ರದ ಗಾತ್ರ ಅವಶ್ಯಕವಾಗಿದೆ. ಯಾಕಂದ್ರೆ ರಂಧ್ರ ಗಾತ್ರ ದೊಡ್ಡದಾದಂಗೆ ಸೋಸುವಿಕೆ ವಿಧಾನ ನಡೆಯಲ್ಲ. ಅದಕ್ಕಾಗಿ ರಂಧ್ರ ಗಾತ್ರ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ.
ನಾಲ್ಕನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳು ಸರಿ ಇದ್ದರೆ ಕ್ಯಾಪಿಟಲ್ ಟಿ ಅಥವಾ ತಪ್ಪಿದ್ದರೆ ಎಫ್ ಎಂಬ ಕಾರಣದೊಂದಿಗೆ ತಿಳಿಸಿ, ಅಲ್ಲದೆ ತಪ್ಪು ಹೇಳಿಕೆಗಳನ್ನು ಸರಿಪಡಿಸಿ ಅಂತ ಅದ. ಹಂಗಾರ ಉಪ್ಪಿನ ದ್ರಾವಣವನ್ನು ಸೂರ್ಯನ ಬಿಸಿಲಿನಲ್ಲಿರಿಸುವ ಮೂಲಕ ಉಷ್ಣವನ್ನು ಉಪ್ಪನ್ನು ಬೇರ್ಪಡಿಸಬಹುದು. ಇದು ಹೇಳಿಕೆ ಸರಿಯಾಗ್ಯದ. ಈ ಹೇಳಿಕೆ ಸರಿಯಾಗ್ಯದ. ಇಂದ ಕೈಯಿಂದ ಆರಿಸುವಿಕೆಯನ್ನು ಒಂದು ಘಟಕದ ಪ್ರಮಾಣ ಕಡಿಮೆ ಇದ್ದಾಗ ಮಾತ್ರ ಬಳಸಬೇಕು. ಎಸ್, ಕೈಯಿಂದ ಆರಿಸುವುದನ್ನು ಒಂದು ಘಟಕ ಪ್ರಮಾಣ ಕಡಿಮೆ ಇದ್ದಾಗ, ಉದಾಹರಣೆಗೆ ಗೋಧಿಯಲ್ಲಿ ಕಲ್ಲುಗಳು ಕಡಿಮೆ ಇದ್ದಾಗ ಮಾತ್ರ ಈ ವಿಧಾನ ಬಳಕೆ ಮಾಡಿ ಸರಿಯಾದ್ದು. ಅವಲಕ್ಕಿ ಮತ್ತು ಅಕ್ಕಿ ಕಾಳುಗಳ ಮಿಶ್ರಣವನ್ನು ಬಸುವಿಕೆಯ ಮೂಲಕ ಬೇರ್ಪಡಿಸಬಹುದು. ಈ ಹೇಳಿಕೆಯನ್ನ ಸರಿ ಮಾಡುವಂತಂದರು. ಅವ್ರ ಹೇಳಿಕೆಯನ್ನ ಸರಿ ಮಾಡ್ತಕ್ಕಂಥ ಹೇಳಿಕೆ ಯಾವ ರೀತಿ ಬೇರ್ಪಡಿಸಬಹುದು ಅಂತ, ಬೇರ್ಪಡಿಸಲಾಗದು, ಬೇರ್ಪಡಿಸಲಾಗದು ಇದು ಹೇಳಿಕೆ ಸರಿಯಾಗುತ್ತದೆ. ಸಾಸಿವೆ ಎಣ್ಣೆ ಮತ್ತು ನಿಂಬೆ ರಸದ ಮಿಶ್ರಣವನ್ನು ಬಸುವಿಕೆಯ ಮೂಲಕ ಬೇರ್ಪಡಿಸಬಹುದು. ಸಾಸಿವೆ ಎಣ್ಣೆ ಮತ್ತು ನಿಂಬೆ ರಸದ ಮಿಶ್ರಣವನ್ನು ನಾವು ಬಸುವಿಕೆಯ ಮೂಲಕ ಬೇರ್ಪಡಿಸಬಹುದು. ಇದು ಸರಿಯಾದ ಉತ್ತರ. ಇನ್ನು ಅಕ್ಕಿ ಹಿಟ್ಟು ಮತ್ತು ನೀರಿನ ಮಿಶ್ರಣವನ್ನು ಬೇರ್ಪಡಿಸುವ ಜಡಿ ಹಿಡಿಕೆಯನ್ನು ಬಳಸಲಾಗುತ್ತದೆ. ಈ ಹೇಳಿಕೆ ತಪ್ಪಾಗಿರ್ತಕ್ಕಂಥದ್ದು. ಬಳಸಲಾಗುತ್ತದೆ, ಬಳಸಲಾಗುವುದಿಲ್ಲ, ಬಳಸಲಾಗುವುದಿಲ್ಲ. ಕಂಬ ಸಾಲು ಒಂದರಲ್ಲಿ ಮಿಶ್ರಣಗಳನ್ನು ಕಂಬ ಸಾಲು ಎರಡರಲ್ಲಿ ಅವುಗಳನ್ನು ಬೇರ್ಪಡಿಸುವಿಕೆ ವಿಧಾನದೊಂದಿಗೆ ಹೊಂದಿಸಿ. ಕರಿ ಉದ್ದಿನ ಜೊತೆಗೆ ಬೆರೆತ ಕಡಲೆ ಹಿಟ್ಟು. ನೋಡ್ರಿ, ಕರಿ ಉದ್ದಿನ ಜೊತೆಗೆ ಬೆರೆತ ಕಡಲೆ ಹಿಟ್ಟು ಯಾವ ವಿಧಾನದ ಮೂಲಕ ನಾವು ಬೇರ್ಪಡಿಸಬಹುದು? ಕಂಬ ಸಾಲು ಎರಡರಲ್ಲಿ ಹುಡುಕಿದಾಗ ಜರಡಿ ಹಿಡಿಯುವಿಕೆ ಮೂಲಕ ಬೇರ್ಪಡಿಸಬಹುದು. ಏನು? ಜರಡಿ ಹಿಡಿಯುವಿಕೆ ಮೂಲಕ ಬೇರ್ಪಡಿಸಬಹುದು. ಇದು ಒಂದೇ ಆನ್ಸರು. ಎರಡನೇದು, ನೀರಿನೊಂದಿಗೆ ಬೆರೆತ ಸೀಮೆ ಸುಣ್ಣ. ನೀರಿನೊಂದಿಗೆ ಬೆರೆತ ಸೀಮೆ ಸುಣ್ಣ. ಇದನ್ನ ಯಾವ ವಿಧಾನ ಅಂದ್ರೆ ಸೋಸುವಿಕೆ ವಿಧಾನದ ಮೂಲಕ ಮಾಡಬಹುದು. ಯಾವ ವಿಧಾನ? ಸೋಸುವಿಕೆ. ಆಲೂಗಡ್ಡೆಯೊಂದಿಗೆ ಬೆರೆತ ಮುಸುಕಿನ ಜೋಳ. ಆಲೂಗಡ್ಡೆಯೊಂದಿಗೆ ಬೆರೆತ ಮುಸುಕಿನ ಜೋಳ ಇದನ್ನು ಕೈಯಿಂದ ಆರಿಸೋದ್ರ ಮೂಲಕ ಮಾಡಬೇಕು. ಆಲೂಗಡ್ಡೆ ದೊಡ್ಡ ಗಾತ್ರದಿಂದ ಮುಸುಕಿನ ಜೋಳ ಇರೋದ್ರಿಂದ ಕೈಯಿಂದ ಆರಿಸೋದ್ರ ಮೂಲಕ ಇದನ್ನು ಬೇರ್ಪಡಿಸಬಹುದು. ಮರದ ಹೊಟ್ಟಿನಿಂದ ಬೆರೆತ ಕಬ್ಬಿಣದ ಪುಡಿ.
ಮರದ ಹೊಟ್ಟಿನಿಂದ ಬೆರೆತ ಕಬ್ಬಿಣದ ಪುಡಿಯನ್ನು ನಾವು ಕಾಂತೀಯ ಬೇರ್ಪಡಿಸುವಿಕೆ ವಿಧಾನದ ಮೂಲಕ ಬೇರ್ಪಡಿಸಬಹುದು. ಇನ್ನು ನೀರಿನಿಂದ ಬೆರೆತ ಎಣ್ಣೆ, ಇದನ್ನು ಬಸುವಿಕೆ ವಿಧಾನದ ಮೂಲಕ ನಾವು ಬೇರ್ಪಡಿಸಬಹುದು. ಯಾವ ಬಸುವಿಕೆ ವಿಧಾನದ ಮೂಲಕ ನಾವು ಬೇರ್ಪಡಿಸಬಹುದು. ಈ ಬಸುವಿಕೆ ವಿಧಾನ. ಯಾವ ಸಂದರ್ಭಗಳಲ್ಲಿ ನೀವು ದ್ರವಗಳಿಂದ ಘನವಸ್ತುಗಳನ್ನು ಬೇರ್ಪಡಿಸಲು ಸೋಸುವಿಕೆಯ ಬದಲು ಬಸುವಿಕೆಯನ್ನು ಬಳಸುತ್ತೀರಿ? ದ್ರವದ ತಳಭಾಗದಲ್ಲಿ ಭಾರವಾದ ಕರಗದ ಘನವಸ್ತುಗಳನ್ನು ನೆಲೆಗೊಳಿಸುವ ಪ್ರಕ್ರಿಯೆಯನ್ನು ತಳಸೇರುವಿಕೆ ಎಂದು ಕರೆಯಲಾಗ್ತದೆ. ಪಾತ್ರೆಯನ್ನು ಓರೆಯಾಗಿಸುವುದರ ಮೂಲಕ ದ್ರವವನ್ನು ತೆಗೆಯಲು ಸೋಸುವಿಕೆಯ ಬದಲು ಬಸುವಿಕೆಯನ್ನು ಬಳಸಲಾಗ್ತದೆ. ನಾಸಿಕದಲ್ಲಿನ ರೋಮಗಳನ್ನು ಯಾವುದಾದರೂ ಬೇರ್ಪಡಿಸುವ ಪ್ರಕ್ರಿಯೆಗೆ ನೀವು ಸಂಬಂಧಿಸಬಹುದೇ? ನಾಸಿಕದಲ್ಲಿರ್ತಕ್ಕಂಥ ರೋಮಗಳನ್ನು ನಾವು ಗಾಳಿಯಲ್ಲಿರ್ತಕ್ಕಂಥ ಧೂಳಿನ ಕಣಗಳನ್ನು ಮೂಗಿಗೆ ಸೇರದಂತೆ ಬೇರ್ಪಡಿಸಲು ಈ ಪ್ರಕ್ರಿಯೆ ಸಂಬಂಧಿಸಿದೆ. ಯಾಕಂದ್ರೆ ಮೂಗಿನಲ್ಲಿ ಏನಾದರೂ ಧೂಳಿನ ಕಣಗಳು ಪ್ರವೇಶ ಆಗದಂತೆ ನಾಸಿಕ ರೋಮಗಳು ತಡೆ ಹಿಡಿತಾವು. ಎಂಟನೇ ಪ್ರಶ್ನೆ, ಕೋವಿಡ್-19 ಸಾಂಕ್ರಾಮಿಕ ಪಿಡುಗಿನ ಸಮಯದಲ್ಲಿ ನಾವೆಲ್ಲರೂ ಮಾಸ್ಕನ್ನು ಧರಿಸಿದ್ದೇವೆ. ಸಾಮಾನ್ಯವಾಗಿ ಅವು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿವೆ? ಈ ಮಾಸ್ಕ್ಗಳ ಕೆಲಸವೇನು ಅಂತ ಕೇಳಿದರು. ನೋಡ್ರಿ, ನಾವು ಬಟ್ಟೆ ಮಾಸ್ಕ್ಗಳನ್ನು ಏನಾದರೂ ಕೋವಿಡ್-19 ಸಂದರ್ಭದಲ್ಲಿ ಬಳಕೆ ಮಾಡಿದರೆ ಅದು ಹತ್ತಿ ಅಥವಾ ಇತರ ನೈಸರ್ಗಿಕ ಅಥವಾ ಕೃತಕ ನಾರುಗಳಿಂದ ನೇಯ್ದ ಬಟ್ಟೆಯಿಂದ ಮಾಡಲಾಗ್ತಾರು. ಇನ್ನು N95 ರೆಸ್ಪಿರೇಟರ್ಗಳು ದಪ್ಪನಾದ ಫಿಲ್ಟರ್ ವಸ್ತುವಿನಿಂದ ಹೊಂದಿರ್ತಾವು. ಇದು ಪಾಲಿಪ್ರೊಪೈಲಿನ್ ಅಥವಾ ಇತರ ವಸ್ತುಗಳ ಸಂಯೋಜನೆಯಿಂದ ಕೂಡಿರ್ತಕ್ಕಂಥದ್ದು. ಇನ್ನು ಮಾಸ್ಕ್ಗಳ ಪ್ರಮುಖ ಕಾರ್ಯಗಳೇನೆಂದ್ರೆ ಹನಿಗಳ ಪ್ರಸರಣವನ್ನು ತಡೆಗಟ್ಟುತ್ತಾವು, ರೋಗಕಾರಕದಿಂದ ರಕ್ಷಣೆ ಮಾಡ್ತಾವು, ಮುಖಸ್ಪರ್ಶವನ್ನು ತಗ್ಗಿಸ್ತಾವು. ಹೀಗೆ ಮಾಸ್ಕ್ಗಳು ಸಾಂಕ್ರಾಮಿಕ ರೋಗಗಳ ಹರಡುವಿಕೆಯನ್ನು ನಿಯಂತ್ರಿಸಲು ಸಹಾಯವನ್ನು ಮಾಡುತ್ತವೆ. ಇನ್ನು ಒಂಬತ್ತನೇ ಪ್ರಶ್ನೆ, ಆಲೂಗಡ್ಡೆ, ಉಪ್ಪು ಮತ್ತು ಮರದ ಹೊಟ್ಟನ್ನು ಒಳಗೊಂಡಿರುವ ಮಿಶ್ರಣವನ್ನು ನಿಮಗೆ ನೀಡಲಾಗಿದೆ. ಈ ಮಿಶ್ರಣದಿಂದ ಪ್ರತಿಯೊಂದು ಘಟಕವನ್ನು ಬೇರ್ಪಡಿಸಲು ಅಳವಡಿಸುವ ಹಂತಗಳ ರೂಪುರೇಷೆಯನ್ನು ಸಿದ್ಧಪಡಿಸಿ. ಆಲೂಗಡ್ಡೆ, ಉಪ್ಪು ಮತ್ತು ಮರದ ಹೊಟ್ಟನ್ನು ಒಳಗೊಂಡಿರ್ತಕ್ಕಂಥ ಮಿಶ್ರಣ. ಹಂತ ಒಂದು, ಈ ಮಿಶ್ರಣದಲ್ಲಿರುವ ಆಲೂಗಡ್ಡೆಗಳನ್ನು ಕೈಯಿಂದ ಆರಿಸುವ ಮೂಲಕ ಹೊರತೆಗೆಯುವುದು.
ಹಂತ 2, ಉಪ್ಪು ಮತ್ತು ಮರದ ಹೊಟ್ಟನ್ನು ಹೊಂದಿರತಕ್ಕ ಮಿಶ್ರಣವನ್ನು ಸೋಸುವಿಕೆಯ ಮೂಲಕ ಬೇರ್ಪಡಿಸಬಹುದು. ಹೀಗೆ ಆಲೂಗಡ್ಡೆ, ಉಪ್ಪು ಮತ್ತು ಮರದ ಹೊಟ್ಟನ್ನು ಮೂರನ್ನ ಸುಲಭವಾಗಿ ಈ ವಿಧಾನದ ಮೂಲಕ ಬೇರ್ಪಡಿಸಬಹುದು. ಕೈಯಿಂದ ಆರಿಸುವುದು ಮತ್ತು ಸೋಸುವಿಕೆ ಮೂಲಕ ಬೇರ್ಪಡಿಸಬಹುದು. 10ನೇ ಪ್ರಶ್ನೆ, ಬುದ್ಧಿವಂತ ಲೀಲಾ ಎಂಬ ಶೀರ್ಷಿಕೆ ಈ ಕೆಳಗಿನ ಕಥೆಯನ್ನು ಓದಿ ಮತ್ತು ಅತ್ಯಂತ ಸೂಕ್ತ ಆಯ್ಕೆಗಳನ್ನು ಗುರುತು ಮಾಡಿ ವ್ಯಾಖ್ಯೆಯೊಂದಿಗೆ ನಿಮ್ಮ ಆಯ್ಕೆಯ ಸೂಕ್ತ ಶೀರ್ಷಿಕೆ ನೀಡಿ ಅಂತ ಅಂದರು. ಇಲ್ಲೊಂದು ಇದು ಹೇಳಿಕೆ ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ, ಅದಕ್ಕೆ ಸೂಕ್ತವಾದ ಹೇಳಿ ನಾವು ಏನು ಮಾಡಬೇಕು, ಒಂದು ಟೈಟಲನ್ನು ಕೊಡಬೇಕು. ಲೀಲಾ ತನ್ನ ತಂದೆಯೊಂದಿಗೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಕುಡಿಯುವ ನೀರು ಮನೆಯಲ್ಲಿ ಬಿಟ್ಟು ಬಂದಿರುವುದನ್ನು ನೆನಪಿಸಿಕೊಂಡಳು. ಅವಳ ತಂದೆಗೆ ಬಾಯಾರಿಕೆ ಅಥವಾ ಹಸಿವಾಗುವ ಮೊದಲು ಅವಳು ಸ್ವಲ್ಪ ನೀರು ಧಾನ್ಯಗಳನ್ನು ತರಲು ಹತ್ತಿರದ ಕೊಳಕ್ಕೆ ಹೋದಳು. ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತುಂಬಿದ ನಂತರ ನೀರು ಕೆಸರುಮಯವಾಗಿತ್ತು ಮತ್ತು ಕುಡಿಯಲು ಯೋಗ್ಯವಾಗಿ ಅಥವಾ ಯೋಗ್ಯವಾಗಿಲ್ಲ ಎಂಬುದನ್ನು ಅವಳು ಗಮನಿಸಿದಳು. ನೀರು ಶುದ್ಧೀಕರಿಸಲು ಅವಳು ಅದನ್ನು ಸ್ವಲ್ಪ ಸಮಯದವರೆಗೆ ಇಟ್ಟಳು ಮತ್ತು ತದನಂತರ ಕಾಗದ ಅಥವಾ ಮಸ್ಲಿನ್ ಬಟ್ಟೆಯ ಚೂರನ್ನು ಬಳಸಿಕೊಂಡು ಕೆಸರು ನೀರನ್ನು ಸೋಸಿದಳು. ನಂತರ ಲೀಲಾ ಮುಟ್ಟಿದ ಪಾತ್ರೆಯ ಸುಮಾರು 10 ನಿಮಿಷಗಳ ಕಾಲ ನೀರನ್ನು ತಣ್ಣಗಾಗಿಸಿ ಕುದಿಸಿದಳು ಮತ್ತು ತಣ್ಣಗಾದ ಕುದಿಸಿದ ನಂತರ ಅವಳು ಅದನ್ನು ಮತ್ತೆ ಸೋಸಿದಳು. ಹೀಗೆ ಕುಡಿಯುವ ಯೋಗ್ಯವಾಗುವಂತೆ ಯೋಗ್ಯವಲ್ಲಂತೆ ಮಾಡಿದಳು. ತಂದೆಯ ಆಹಾರವನ್ನು ಸೇವಿಸುವಾಗ ನೀರನ್ನು ಅವಳು ನೀಡಿದಳು. ಅವಳು ಅವಳನ್ನು ಆಶೀರ್ವದಿಸಿದಳು, ಅವಳ ಪ್ರಯತ್ನವನ್ನು ಶ್ಲಾಘಿಸಿದರು. ಇಲ್ಲಿಂಗರ ಈ ಒಂದು ಪ್ಯಾರಾಗ್ರಾಫ್ ನಾವು ನೀಡ್ತಕ್ಕಂಥ ಒಂದು ಸೂಕ್ತವಾದ ಶೀರ್ಷಿಕೆ ಏನಪ್ಪ, ಸೋಸುವಿಕೆಯಿಂದ ನೀರಿನ ಶುದ್ಧೀಕರಣ ಮಾಡಿದರು. ಶೋಧಿಸುವುದು ಮತ್ತು ಕುದಿಸುವಿಕೆಯಿಂದ ನೀರಿನ ಶುದ್ಧೀಕರಣ ಮಾಡಲಾಯಿತು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you all.